ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ನಾವು ಎಲ್ಲರೂ ಕೂಡ ಒಂದು ಒಳ್ಳೆಯದನ್ನು ಇದ್ದ ಮೇಲೆ ಕೆಟ್ಟದ್ದನ್ನು ನಾವು ಸದಾಕಾಲ ನೋಡಿಯೇ ನೋಡಿರುತ್ತೇವೆ. ಪಾಸಿಟಿವ್ ಥಿಂಕಿಂಗ್ ಮತ್ತು ನೆಗೆಟಿವ್ ಥಿಂಕಿಂಗ್, ಒಳ್ಳೆಯ ಯೋಚನೆಗಳು ಮತ್ತು ಕೆಟ್ಟ ಯೋಚನೆಗಳು. ನಾವು ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡರೂ ಕೂಡ ಅದರ ವಿರುದ್ಧವಾಗಿ ಒಂದು ಪದವು ಇದ್ದೇ ಇರುತ್ತದೆ, ವಿರುದ್ಧವಾಗಿ ಒಂದು ವಸ್ತು ಇದ್ದೇ ಇರುತ್ತದೆ. ಗಾಳಿಗೆ ಸಮನಾಗಿ ಬೆಂಕಿಯು ಇರುತ್ತದೆ, ಬೆಂಕಿಯ ವಿರುದ್ಧವಾಗಿ ನೀರು ಕೂಡ ಇರುತ್ತದೆ. ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ಕೇಳಬಹುದು, ಈ ಪ್ರಪಂಚದಲ್ಲಿ ದೆವ್ವಗಳು, ಭೂತಗಳು, ಆತ್ಮಗಳು ಇದ್ದಾವೆಯೋ ಅಂತ ಕೇಳುವುದಾದರೆ ಖಂಡಿತವಾಗಿಯೂ ಕೂಡ ಅವು ಇರುತ್ತದೆ. ಕೆಲವೊಂದು ವಿಚಾರಗಳು ಕೆಲವೊಂದು ವ್ಯಕ್ತಿಗಳಿಗೆ ಅನುಭವಕ್ಕೆ ಬಂದಾಗ ಮಾತ್ರ ಅವರು ಅದನ್ನು ನಂಬುತ್ತಾರೆ. ಅವರಿಗೆ ಅನುಭವಗಳು ಬರದಲೇ ಇದ್ದರೆ ನಾವು ಯಾವ ರೀತಿಯಾಗಿ ಅವರಿಗೆ ಹೇಳಿದರೂ ಕೂಡ ಅದು ಅವರಿಗೆ ಪ್ರಯೋಜನವೇ ಆಗುವುದಿಲ್ಲ. ಇಲ್ಲಿ ಒಂದು ವೈಚಾರಿಕತೆ ಏನು ಅಂದರೆ, ಮನುಷ್ಯನ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ನೆಗೆಟಿವ್ ಅಂದರೆ ಕೆಟ್ಟ ಯೋಚನೆಗಳೇ ತುಂಬಿದ್ದೆಯಾದಲ್ಲಿ ಅವನ ಮನಸ್ಸು ದುರ್ಬಲವಾಗುತ್ತದೆ. ಆ ಸಂದರ್ಭದಲ್ಲಿ ನಮಗೆ ಹಲವಾರು ಗೊತ್ತಿದ್ದೇ ಗೊತ್ತಿಲ್ಲದೆ ಇರತಕ್ಕಂತಹ ಕೆಟ್ಟ ಯೋಚನೆಗಳು, ಕೆಟ್ಟ ಪರಿಣಾಮಗಳು ನಮಗೆ ತೊಂದರೆಯನ್ನು ಕೊಡ್ತಾವೆ. ಆದ್ದರಿಂದ ನಾವು ಸದಾಕಾಲ ಧೈರ್ಯದಿಂದನೇ ಇರಬೇಕು. ಧೈರ್ಯವಾಗಿದ್ದರೆ ನಮಗೆ ಯಾರೂ ಕೂಡ ಏನನ್ನೂ ಕೂಡ ಮಾಡುವುದಕ್ಕೆ ಅಸಾಧ್ಯ. ನಾವು ಎಲ್ಲರೂ ಕೂಡ ಒಂದು ಇಲ್ಲಿ ಕಥೆಯನ್ನು ನೆನಪನ್ನು ಮಾಡಿಕೊಳ್ಳಬೇಕು. ಒಬ್ಬ ವ್ಯಕ್ತಿಯು ದೆವ್ವ ಭೂತ ಇದೆಯಾ ಇಲ್ವಾ ಅಂತೇಳಿ ಪರೀಕ್ಷೆಯನ್ನು ಮಾಡುವುದಕ್ಕೆ ಒಬ್ಬರ ಹತ್ತಿರ ಹೋದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗಳು ಭಗವಂತನೂ ಇದ್ದಾನೆ, ದೆವ್ವವೂ ಕೂಡ ಇದೆ, ನೀನನ್ನು ಅದನ್ನು ಪರೀಕ್ಷೆಯನ್ನು ಮಾಡುವುದಕ್ಕೆ ಇವತ್ತು ಅಮಾವಾಸ್ಯೆಯ ದಿನ ನೀನು ಸ್ಮಶಾನಕ್ಕೆ ಹೋಗಿ ಒಂದು ಮರಕ್ಕೆ ಒಂದು ಮೊಳೆಯನ್ನು ಒಡೆದು ಬರಬೇಕು, ಆವಾಗ ಭೂತ ಇದೆಯಾ ಇಲ್ವಾ ಅಂತೇಳಿ ನಿನಗೆ ಅನುಭವಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಆ ವ್ಯಕ್ತಿಯು ಮೊದಲೇ ಅವನಿಗೆ ನೆಗೆಟಿವ್ ಥಿಂಕಿಂಗ್ ಅಂದರೆ ಅವನಲ್ಲಿ ಇರುತ್ತದೆ. ಅವನು ಯಾವಾಗಲೂ ಕೂಡ ನನಗೆ ಏನೋ ಆಗುತ್ತೆ, ಒಂದು ಏರೋಪ್ಲೇನ್ ಮೇಲೆ ಹೋಗ್ತಾ ಇದ್ದರೆ ಅದು ನನ್ನ ಮೇಲೆ ಏನಾದರೂ ಕೂಡ ಬಿದ್ದರೆ, ಒಂದು ಸರ್ಪವಲ್ಲೆಲ್ಲರೂ ಹೋಗ್ತಾ ಇದ್ದರೆ ಅದು ಏನಾದರೂ ನನ್ನನ್ನು ಕಚ್ಚಿದರೆ, ಈ ರೀತಿಯಾಗಿ ಯೋಚನೆಗಳನ್ನು ಮಾಡಿಕೊಂಡು ಇರ್ತಾ ಇದ್ದ. ಆ ದಿವಸ ರಾತ್ರಿಯ ಸಂದರ್ಭದಲ್ಲಿ ತನ್ನ ಮನೆಯಿಂದ ಹೊರಟು ಸ್ಮಶಾನಕ್ಕೆ ಹೋಗಿ ಆ ಮರಕ್ಕೆ ಮೊಳೆಯನ್ನು ಹೊಡೆಯಬೇಕಾದರೆ ತನ್ನ ಬಟ್ಟೆಯನ್ನು ಸೇರಿಸಿ ಹೊಡೆದು ವಾಪಸ್ ಬಂದಿರ್ತಾನೆ. ಮುಂದೆ ಬರಬೇಕಾದರೆ ಅವನು ತನ್ನ ಬಟ್ಟೆಯನ್ನು ಎಳೆದಿರುವುದನ್ನು ನೋಡಿ ಇಲ್ಲಿ ಭೂತ ಇದೆ ಅಂತೇಳಿ ಅವನು ಅಲ್ಲೇ ತನ್ನ ಪ್ರಾಣವನ್ನು ಬಿಟ್ಟಿರ್ತಾನೆ. ಆದರೆ ಅವನ ಬಟ್ಟೆಗೆ ಅವನೇ ಮೊಳೆಯನ್ನು ಹೊಡೆದುಕೊಂಡಿರುವುದು ಅವನಿಗೆ ಗೊತ್ತಿರುವುದಿಲ್ಲ. ಆ ರೀತಿಯಾಗಿ ದೆವ್ವ ಭೂತಗಳು ಖಂಡಿತವಾಗಿಯೂ ಕೂಡ ಇದ್ದಾವೆ, ಆತ್ಮಗಳು ಇದ್ದಾವೆ. ಆದ್ದರಿಂದ ಅವರವರ ಅನುಭವಕ್ಕೆ ಬಂದಂತಹ ಸಂದರ್ಭದಲ್ಲಿ ಅದನ್ನು ನಾವು ಕಂಡುಕೊಳ್ಳಬೇಕು. ನಾವು ಎಷ್ಟೇ ಹೇಳಿದರೂ ಕೂಡ ಅವರ ಅನುಭವಕ್ಕೆ ಬರುವುದೇ ಇಲ್ಲ. ಆದ್ದರಿಂದ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ತುಂಬ ಜಾಗರೂಕತೆಯಿಂದ ಎಲ್ಲರೂ ಕೂಡ ಇರಬೇಕು ಅಂತ ಹೇಳಿ ಈ ವಿಚಾರವಾಗಿ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.